ರೀ, ಅದು ನಾನು ವಾಕ್ ಬಂದಿದ್ನಲ್ಲ, ಇವ್ರ ಹತ್ರ ಮಾತಾಡ್ತಿದ್ದೆ ಅಷ್ಟೇನೆ.
ಮುಚ್ಚ ಬಾಯಿ ಮುಚ್ಚೆ, ಇನ್ನು ಸುಳ್ಳು ಬೊಗಳ್ತಾ ಇದೀಯಾ? ಎಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ. ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ಲೋಫರ್ ಮುಂಡೆ. ಅಲ್ಲ, ಅಂಥ ಹುಡುಗನಿಗೆ ಹೋಗಿ ಹೋಗಿ ಏ, ಹಿಂಗೆ ಮಾಡೋದು? ಹಾಂ, ಒಬ್ರು ಸುದ್ದಿಗೆ ಹೋಗಲ್ಲ. ಅವನಾಯ್ತು, ಅವ್ನ ಕೆಲಸ ಆಯಿತು. ಹಾಂ, ಅವ್ನ ಪಾಡಿಗೆ ಅವ್ನು ಇದ್ರೂ ಅವ್ನಿಗೆ ಈ ರೀತಿ ಹಿಂಸೆ ಕೊಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ? ನಿನ್ನಿಂದ ಬೇರೆಯವ್ರಿಗೆ ಯಾಕೆ ತೊಂದರೆ ಕೊಡ್ತೀಯಾ? ಹಾಂ,
ಮಲ್ಲಮ್ಮಂಟಿ ಬಾರಂಟಿ ಇಲ್ಲಿ. ನಾನು ಎಲ್ಲ ಕೇಳಿಸ್ಕೊಂಡೆ. ಆಗ್ಲೆಲ್ಲ ಬರೋಳು ಇಪ್ಪತ್ತೈದು ಪಟ್ಟು. ಹ್ಞೂ, ನಮ್ಮಂತಕ್ಕೆ ಮಲ್ಲಮ್ಮಂಟಿ ಏನು ಮಾಡ್ತೀಯ, ಮಲ್ಲಮ್ಮಂಟಿ ಏನು ಮಾಡ್ತೀಯ, ನವೀನ್ ಎಲ್ಗೋ ಏನೇ, ನವೀನ್ ಎಲ್ಗೋ ಏನೇ ಅಂತ ಆಗ್ಲೆಲ್ಲ ಕೇಳೋಳು. ಇದಕ್ಕೆ ಕೇಳ್ದೇನೆ? ಹಾಂ, ಏನೇ ನಮ್ಮ ಹುಡುಗ ಒಬ್ರು ತಂಟಿಗೆ ಹೋದಾನಲ್ಲ, ಒಬ್ರು ಸವಾಸಕ್ಕೆ ಹೋದಾನಲ್ಲ ಅಂತನ ಮೇಲೆ ಇಂಥ ನಿಷ್ಠುರ ವರ್ಷಕ್ಕೆ ನಿಂತ್ಕೊಂಡಿದ್ಯೇನೆ ನೀನು? ಅಲ್ಲ ಮಲ್ಲಮ್ಮಂಟಿ, ಅದು ನಾನು ನಾನು ಏನು ಮಾತಾಡ್ತಿದ್ದೆ ಅಂದ್ರೆ.
ಸುಳ್ಳು ಹೇಳ್ಬೇಡ ವೀಣಾ. ಹಾಂ, ಅಲ್ಲ ನೋಡು, ನನಗೆ ಎಷ್ಟು ಹಿಂಸೆ ಕೊಟ್ಬಿಟ್ಟು ನಾನೇನು ಮಾತಾಡೇ ಇಲ್ಲ ಅಂತ ಹೇಳ್ತಾ ಇದೀಯ. ಇವೆರಡು ಮೂರು ದಿನ ನಾನು ನನಗೆ ಬೆನ್ನು ಎತ್ತುತ್ತಾ ಇದ್ದೆ. ಹ್ಞೂ, ನೀನು ನನ್ನ ಲವ್ ಮಾಡಲೇಬೇಕು, ಮದುವೆ ಆಗಲೇಬೇಕು ಅಂತ. ನೋಡು, ದೇವರು ನಿನ್ನ ಗಂಡನ ಸಮಯಕ್ಕೆ ಸರಿಯಾಗಿ ಇಲ್ಲಿಗೆ ಹೆಂಗೆ ಕರೆಸ್ಬಿಟ್ಟ. ಹಾಂ, ಅವ್ರಿಗೆ ವಿಷಯ ಗೊತ್ತಾಯಿತು. ಏನು ಹೇಳ್ತೀಯ ಹೇಳು. ಇವಾಗ ನೀನು ಏನು ಮಾತಾಡ್ತೀಯ ನೀನೇ ಮಾತಾಡು. ಇವಾಗ ನಮ್ಮ ಅಮ್ಮನೂ ಬಂದೈತೆ.
ಅಲ್ಲ ನವಿ, ಅದು ನಾನು ಏನು ಮಾತಾಡ್ದೆ ನಿನ್ನ ಹತ್ರ? ನಾನು ಏನಾದರೂ ಮಾತಾಡಿದ್ನಾ? ಹಾಂ, ನಾನು ಏನು ಮಾತಾಡ್ದೆ? ನಾಟಕ ಆಡ್ಬೇಡವೇ. ಆ ನನ್ನ ಮಗ ಇವತ್ತು ಹೆಂಗ್ ಬಯಸ್ತಾ, ಅವ್ನು ಹೆಂಗ್ ಐದಾನೆ ಎಂಬುದು ನನಗೆ ಗೊತ್ತೈತೆ. ಹಾ, ಅವನಿಗಿಂತ ಕೆಟ್ಟ ಹೆಸರು ತರಕ್ಕೆ ನೀನು ನಿಂತ್ಕೊಂಡಿದ್ಯೇನೆ? ನಡಿಯ ಹೋಗ, ನೂರು ಮುಂದಕ್ಕೆ ಖಾಲಿ ಹಾಕ್ತೀನಿ. ಇಲ್ಲ ಕಣವನಿಲ್ಲ, ಬೇಡ ಬೇಡ, ನಡಿಯ. ಯಾರು ನನ್ನ ಕರ್ಕೊಂಡೋಗಿ ನಡಿಯ, ಖಾಲಿ ಹಾಕಣ. ಹ್ಞೂ, ನಾಳೆ ಹೊತ್ನಾಗ ಏನಾನ ಆತಪ್ಪ, ಏನೋ ಸಮಸ್ಯೆ ಆದ್ರೆ ನನ್ನ ಮಗನ ಮೇಲೆ, ನನ್ನ ನನ್ನ ಮಗನ ತಲೆ ಮೇಲೆ ಹಾಕ್ಯಮಕ್ ತಯಾರಿಲ್ಲ ನಾವು. ಓ, ಹಿಂಗೆ ಎದುರ್ಸಕ್ ನಿಂತ್ಕೊಂಡಿದ್ಯೇನೋ? ಆಗ್ಲಲ್ಲ ನಮ್ಮ ಅಂತಕ್ಕೆ ಇಪ್ಪತ್ನಾಲ್ಕು ಗಂಟೆ ಬಂದ್ಕೊಂಡು ನವೀನ್ ಎಲ್ಗೋದ, ಮಲ್ಲಾಂಟಿ ಮಲ್ಲಾಂಟಿ ಅಂತ ಬತ್ತಿದ್ದಲ್ಲೇ ಬೇವರ್ಸಿ ಮುಂಡೆ, ಇಂಥದಕ್ಕೆ ಬತ್ತಿದ್ದೇನೆ ನೀನು? ಅಯ್ಯೋ ಮಲ್ಲಂಟಿ, ಹಂಗೆಲ್ಲ ಮಾಡಬೇಡ ಮಲ್ಲಂಟಿ, ಮಲ್ಲಂಟಿ ಮಲ್ಲಂಟಿ ಬೇಡ ಮಲ್ಲಂಟಿ, ಹಂಗೆಲ್ಲ ಮಾಡಬೇಡ, ನನಗೆ ಭಯ ಆಗ್ತೈತೆ ಮಲ್ಲಂಟಿ, ಮಲ್ಲಂಟಿ ಬೇಡ, ಊರಾಗೆಲ್ಲ ನಾ ಬೇಡ ಆಂಟಿ, ಬೇಡ ಆಂಟಿ, ಮರ್ಯಾದೆ ಹೋಗುತ್ತೆ, ಮರ್ಯಾದೆ ಹೋಗುತ್ತೆ ಅಂತ ಈಗ ಯೋಚನೆ ಮಾಡ್ತಾ ಇದೆಯಲ್ಲ, ಮುಂಚೆಗೆ ಯೋಚನೆ ಮಾಡ್ಬೇಕಾಗಿತ್ತು ಕಣೆ. ಆ ಇವಾಗ ಬಿಡಲ್ಲ ಅವ ಆಂಟಿ, ನನ್ನ ಮಗಂಗೆ ಆಮೇಲೆ ತೊಂದರೆ ಆದ್ರೆ ಯಾರು? ಆ ಏನಾನ ಮಾಡ್ಕೊಂತೀಯಮ್ಮ ಇವಾಗ, ಹಿಂಗಾಗೈತೆ ಅಂತ ಏನ ಅವನ ತಲೆ ಮೇಲೆ ಬಂದ್ರಿ? ಹಾಂ, ನೀನು ಹೇಳ್ದಂಗೆ ಮಾಡಿರಿ. ಅದಕ್ಕೆ ಮತ್ತೆ ನಾಲ್ಕರ ಮುಂದಕ್ಕೆ ಬೈಲ್ಗೆ ಹಾಕಿದ್ರೇನೆ ಮತ್ತೆ ನಾಳೆ ಹೊತ್ತಿನ ಸಮಸ್ಯೆ ಆದ್ರೂ ಏನೂ ಆಗಲ್ಲ ಅಂಬೋದು. ಇಲ್ಲ ಹೇಳ್ಕೊಂಡೋಗ್ ಮಲ್ಲ ಆಂಟಿ, ನಮ್ಮ ಮನೆ ಮರ್ಯಾದೆ ಹೋದ್ರೂ ಪರವಾಗಿಲ್ಲ ಇವಳಿಂದಾನ. ಹ್ಞೂ, ಇವಾಗ ಬೈಲ್ಗೆ ಹಾಕೋ ಹೇಳ್ತೀನಿ ಇವಳು ಮ ಇವಳು ಮರ್ಯಾದೆನ.
ಅಲ್ಲ, ನಾನು ಕೆಲ್ಸಕ್ಕೆ ಹೋಗಮ್ಮ ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳ್ತಿದ್ದೆ ಮಲ್ಲಾಂಟಿ, ಹೋಗ್ತಿರ್ಲಿಲ್ಲ. ಕೆಲ್ಸಕ್ಕೆ ಹೋಗಮ್ಮ, ಏನೋ ಒಂದು ನಾಲ್ಕು ಕಾಸು ನಾವು ದುಡ್ಡು ಇಕ್ಕೊಂಡ್ರೆ ನಾವು ಏನೋ ಒಂದು ಮಾಡ್ಬೋದು, ನಾವು ತೀರಾ ಬೇರೆ ಮನೆ ಮೇಲನ ಮನೆ ಕಟ್ಬೋದು, ದುಡಿದ್ರೆ ತಾನೇ ಕಟ್ಟಕ್ಕಾಗ. ಇಲ್ಲ, ನನ್ನ ಕೈಲಿ ಹೋಗೋಕ್ಕಾಗಲ್ಲ. ಒಂದು ಮಾತು ಕೇಳಲ್ಲ, ಒಂದು ಮಾತು ನಾವು ಹೇಳಿರೋ ಮಾತು ಕೇಳಲ್ಲ ಅಂದಮೇಲೆ ನಾನು ಇವಳನ್ನ ಯಾಕೆ ಮಾತಾಡಿಸ್ಲಿ? ಗಂಡನ ಮಾತು ಕೇಳಲಿಲ್ಲ ಹೆಂಡ್ತಿ ಅಂಬಾಳು. ಹಾಂ, ಯಾಕೆ ಮಾತಾಡ್ಸೋಕ್ಕಾಗುತ್ತೆ? ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗೆ ನಾವು ಹೇಳ್ದಂಗೆ ಕೇಳ್ಕೊಂಡು ಇದ್ದಿದ್ರೆ ನಾವು ನಮಗೂ ಹೆಂಡ್ತಿ ನಾವು ತಂದು ಕೊಡಬೇಕು. ನನಗೆ ಸರ ಮಾಡ್ಸಲ್ಲ, ನನಗೆ ಅದನ್ನ ಮಾಡಿ. ಈಗಿನ ಬಂಗಾರದ ರೇಟ್ನ ನಾನು ಸರ ಮಾಡ್ಸೋಕ್ಕಾಗುತ್ತೆ? ಏನು ದುಡ್ದು ಕೊಟ್ಟವಳೆ ನನಗೆ, ದುಡ್ದು ಮಾಡ್ಸಪ್ಪ ಅಂದ್ರೆ ಬೇಕಾದ್ರೆ ಏ ಬಿಡು, ನನ್ನ ಹೆಂಡ್ತಿನ ದುಡಿತಾಳೆ ಮಾಡ್ಸೋಣ ಅನ್ಬೋದು. ಹಾಂ, ಒಂದೀಟು ಹೇಳ್ದಂಗೆ ಕೇಳ್ದಂಗೆ ನಗು ಮುಗ್ದಿಂದ ಮಾತಾಡೋದು. ಯಾತನ ಒಂದು ಲೋಟ ನೀರು ಕೊಡಂದ್ರೆ ಹೆಂಗೆ ಸಿಟ್ಟಾಗ್ತಾಳೆ ಮಲ್ಲ ಆಂಟಿ?
ಹ್ಞೂ ಹೇಳಪ್ಪ. ಹ್ಞೂ ಇವಳು ಇಂಥವೆಲ್ಲ ಮಾಡಿದಾಳಂದ್ರೆ ಅಂತ ಮಾಡಿರ್ತಾಳೆ. ನಾನು ತಕ್ ಬಂದು ಹಂಗೇನೆ ಗೋಳಾಡಾಡು, ಮಲ್ಲಂಟಿ ನಾನು ಹಂಗೆ ಮಾಡಿಲ್ಲ ಮಲ್ಲಂಟಿ, ನನ್ನ ಗಂಡ ಮಾತಾಡ್ಸಲ್ಲ, ಹ್ಞೂ ನನ್ನ ಮುಟ್ಟಲ್ಲ, ಹ್ಞೂ ರಾತ್ರಿ ಹೊತ್ನಾಗ ಮಗ್ಳಾಗ ಮನಿಕೆಮಲ್ಲ, ಹಾಂ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ, ನನ್ನ ಕಷ್ಟ ನನಗೆ ಸಖತ್ತು ಮಲ್ಲಮ್ಮ ಆಂಟಿ ಎಂಬಳು. ಹ್ಞೂ ಆದರೆ ಇವಳೆಂತ ಅಲ್ಕಮುಂಡೆ ಅಂತ ಈಗ ಗೊತ್ತಾಗ್ತೈತೆ ನನಗೆ. ನಾನು ಬಿಡು ಅವ್ನು ನೋಡು ಹಿಂಗೆ ಮಾಡ್ತಾನೆ, ಹಾಂ ಹಿಂಗೆ ಮಾಡ್ಬೋದೇ, ಹಾಂ ಗಂಡಾಗಿ ಚೆನ್ನಾಗಿ ನೋಡ್ಕೋಬೇಕು ಹೆಂಡ್ತಿಗೆ, ಗಂಡನ ಪ್ರೀತಿನೇ ಬೇಕಾಗಿರೋದು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಇವಳು ಇಂಥ ಲೋಪರ್ ಮುಂಡೆ ಅಂತ ತಿಳ್ಕ ತಿಳ್ಕೊಂಡಿರ್ಲಿಲ್ಲ. ಎಂತೆಂತ ಮಾತಾಡೋಳು. ಹ್ಞೂ ನೀನು ಸರಿಯಾಗಿದ್ದಿದ್ರೆ ಅವನು ಸರಿಯಾಗಿರನ್ ಕಣೆ. ಹ್ಞೂ ಒಂದು ಲೋಟ ನೀರು ಕೊಡಕ್ಕಿಂತ ಮುಂದೆ ನೋಡ್ತೀಯಂತೆ, ಒಂದು ಲೋಟ ಕಾಫಿ ಕಾಸು ಕೊಡಕ್ಕಿಂತ ಮುಂದೆ ನೋಡ್ತೀಯಂತೆ, ನೀನೆಂತ ಹೆಂಗ್ಸೆ, ನೀನೆಂತ ಹೆಂಡ್ತೀನಿ? ಹಾಂ ಇದು ಇದೆಲ್ಲ ಹೋಗ್ಲಿ, ನನ್ನ ಮಗನ ಮೇಲೆ ಯಾಕೆ ನೀನು ಮಾತಾಡಕ್ಕೆ ಬಂದಿರೋದು? ನನ್ನ ಮಗನ್ ನೀನು ಯಾಕೆ ಎದುರಿಸೋದು? ನನ್ನ ಮಗನ್ ನೀನು ಮದುವೆ ಆಗುವಂತ ಕೇಳೋ ಅಧಿಕಾರ ಏನೈತಿ? ಹಾಂ ನೀನು ಬಲವಂತ ಮಾಡಿ ಹಿಂಗೆ ನನ್ನ ಮಗನ ಎದುರಿಸೋ ಅಂಥದ್ದೇನು? ನಡಿಯ ಹೋಗೋಣ, ಬೈಲ್ಗೆ ಹಾಕ್ತೀನಿ ನಾಲ್ವರ ಮುಂದೆ. ಬಿಡಲ್ಲ ಕಣೆ ಇದನ್ನ, ಬಿಡಲ್ಲ. ನಾನು ನೋಡಿದ್ಯಲ್ಲ ಎಂತಾಳು ಅಂತ.
ಮೊನ್ನೆನೇ ಬಂದು ನನ್ನ ಹತ್ರ ಮಾತಾಡಿದ್ರು. ನಾನು ಏನಂದೆ, ಅಯ್ಯೋ ನನಗೆ ಈ ರೀತಿ ಎಲ್ಲ ಅನ್ಕೊಂಬಕ್ಕೆ ಹೋಗ್ಬೇಡ್ರಿ, ನಾನು ಹಿಂಗೆ ಮಾಡೋದಾಗಿದ್ರೆ ನಾನು ಯಾವತ್ತೋ ಮಾಡ್ತಿದ್ದೆ ವೀಣಾ, ಹಿಂಗೆಲ್ಲ ನಾನು ತಿಳ್ಕೊಂಬಕ್ಕೆ ಹೋಗ್ಬೇಡ, ಏನೋ ಮನೆ ಹತ್ರ ಚೆನ್ನಾಗಿ ಬರ್ತಿದ್ದೆ, ಮಾತಾಡ್ತಿದ್ವಿ, ವಿಶ್ವಾಸದಾಗ ಇದ್ದೀವಿ, ನಾನು ಓನಿಲ್ಲ ಅಣ್ಣಂಗೆ ನಮ್ಮ ಅಣ್ಣ ಅಂತಲೇ ತಿಳ್ಕೊಂತೀನಿ, ನಮ್ಮ ಓನಿಲ್ಲ ಅಣ್ಣಂಗೆ ಯಾವತ್ತೂ ನಾನು ಮೋಸ ಮಾಡೋದಿಲ್ಲ, ನೀನು ಚೆನ್ನಾಗಿ ಇತ್ಕೊಂಡು ಹೋಗು, ಮನೆ ಅಂದಮೇಲೆ ಗಂಡ ಹೆಂಡ್ತಿ ಅಂದಮೇಲೆ ಸಂಸಾರ ಅಂದಮೇಲೆ ಯಾವುದಾದ್ರೂ ಒಂದು ಬರ್ತವೆ ಒಂದು ಹೋಗ್ತವೆ ಅಂತೇಳಿ ಎಷ್ಟು ಹೇಳಿದ್ದೀನಿ. ಹ್ಞೂ ಕೇಳಲಿಲ್ಲ.
ಇಲ್ಲ ಮಲ್ಲಮಂಟಿ, ನಾನು ಏನೋ ನಾನು ಇಲ್ಲ ಮಲ್ಲಮಂಟಿ, ನಾನು ಹಂಗೆ ಮಾಡಿಲ್ಲ ಮಲ್ಲಮಂಟಿ, ನಾನು ಹಂಗೆ ಮಾತಾಡಿಲ್ಲ ಮಲ್ಲಮಂಟಿ. ಎಲ್ಲ ಮಾತಾಡಿದ್ದೆಲ್ಲ ಆದಮೇಲೆ ಈಗ ಹಿಂಗೆ ಸಿಗ ಬಿದ್ದಾಗ ಎಲ್ಲರೂ ಹಂಗೆ ಅಂಬೋದು, ನಾ ಮಾತಾಡೇ ಇಲ್ಲ, ನಾನು ಅಂದೇ ಇಲ್ಲ, ನಾನು ಹಂಗೆ ಮಾಡೇ ಇಲ್ಲ, ನಾನು ಯಾಕೆ ಹಂಗೆ ಮಾಡೋಣ, ನಾನು ಅಂಥವು ಯಾತಕ್ಕೆ ಮಾತಾಡೋಣ? ಹ್ಞೂ ಹಿಂಗೆ ಮತ್ತೆ ಮಾತುಗಳು ಬರೋದು ನಮಗೂ ಎಲ್ಲ ಗೊತ್ತೈತಿ. ಹ್ಞೂ ಈಗ ನಾವು ಯಾತು ಮಾತಾಡೋಕ್ಕಾಗಲ್ಲ, ನಮ್ಗೆ ಅಲ್ಲೇ ಸಾಕಾಗ್ಬಿಟ್ಟೈತೆ ಪಾಪ. ಇವನು ನಮ್ಮ ಅಣ್ಣಯ್ಯ ಇಷ್ಟಂತ ತಲೆ ಕೆಡಿಸ್ಕೊಂತಾನೆ, ಅವ್ರೀಗ ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗಾರ ಇಲ್ಲದ ತಲೆ ಕೆಡಿಸ್ಕೊಂಡು ಅವ್ರು ಟೆನ್ಷನ್ ತಗೊಂಡು ಏನೋ ಒಂದು ಆಗ್ಬೇಕಲ್ಲ ಇವಳು ಸಲುವಾಗಿ. ಹ್ಞೂ ನೋಡ್ ಮಲಮಂಟಿ, ಈಗ ನಿನ್ನ ಮಗನಿಗೆ ಎದುರಿಸಿರೋದವಳು. ಹ್ಞೂ ನೀನು ನನ್ನ ಮದುವೆ ಆಗಲಿಲ್ಲ ಅಂದ್ರೆ ನಿನ್ನ ಹೆಸರು ನಾನು ಬರೆದಿಕ್ತೀನಿ, ನಾನು ಸಾಯ್ತೀನಿ, ಹ್ಞೂ ಅವನ ಹೆಸರೇ ನವೀನ್ಗೆ ಇದಕ್ಕೆ ಕಾರಣ ಅಂತ ಹೇಳಿ ಬರ್ದಿಕ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಎಷ್ಟು ಇರಬೇಡ ಅವಳಿಗೆ, ಹಾಂ ನವೀನೇ ಕಾರಣ ಅಂತ ಹೇಳ್ತೀನಿ ಬರ್ದಿಕ್ತೀನಿ ಅಂತಾಳಲ್ಲ, ಹಾಂ ಎಷ್ಟು ಧೈರ್ಯವಾಗಿಂತ ಮಾತು ಹೇಳ್ತಾಳೆ ಹೇಳು ಮಲಮಂಟಿ. ಹಾಂ ಅವನಿಗೆ ಆಮೇಲೆ ನಾಳೆ ಹೊತ್ತಿನ ಇಂಥ ಸಮಸ್ಯೆ ಆದ್ರೂ ಅವನ ಮೇಲೇ ಬರುತ್ತಾವಳೆ, ಏನಾನ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರು. ಹ್ಞೂ ಆವಾಗ ಪಾಪ ಅವನ ಜೀವನ ಹಾಳೆ, ಅವನ್ನ ಅವಾಗ ಎಷ್ಟು ಇದು ಮಾಡ್ತಾರೆ ಗೊತ್ತೇ? ಹಾಂ ಎಷ್ಟು ಸಮಸ್ಯೆಗಳಾಗ್ತವೆ. ಇಂಥ ಸಮಸ್ಯೆಗಳು ತಂದಿಕ್ಕಾಕಿ ಇವಳೇ ಬೇಕೆ? ಹಾಂ ಇಂಥವೇ ಮಾಡೋದು? ಒಟ್ಟಿಗೆ ಅನ್ನ ತಿಂಬಳಾಗಿ ಥೂ, ನೀನು ಒಟ್ಟಿಗೆ ಅನ್ನ ತಿಂತೀಯ ಏನು ತಿಂತೀಯೇ? ಅದೇ ಮತ್ತೆ ಒಟ್ಟಿಗೆ ಅನ್ನ ತಿಂಬಳಾಗಿದ್ರಿಂತ ಅದು ಮಾಡ್ತಿರ್ಲಿಲ್ಲ. ನಾನು ಬಿಡಲ್ಲ ಬಾರೆ, ಎಳ್ಕೊಂಡು ಹೋಗ್ತೀನಿ ಬಾ. ಹ್ಞೂ ಗೌಡ್ರ ಮನೆ ಮುಂದೆ ಕೇಳ್ಕೊಂಡೋಗಿ ನಾನು ಊರಾಗ ದೊಡ್ಡವರು ಯಾರ್ಯಾರು ಇದ್ದಾರೆ ಎಲ್ಲ ಖಾಲಿ ಹಾಕಿ, ಇಲ್ಲ ನಾನು ನ್ಯಾಯ ಪಂಚಾಯತಿ ಮಾಡ್ತೀನಿ, ನನ್ನ ನಾಳೆ ಈಗೆಲ್ಲ ಕಂಪ್ಲೇಂಟೆ ಮಾಡ್ತೀನಿ, ನಡಿ ಹೋಗೋಣ. ಹ್ಞೂ ದೊಡ್ಡವ್ರನ್ನ ಕರ್ಕೊಂಡು ಕಂಪ್ಲೇಂಟೆ ಕೊಡ್ತೀನಿ. ಹ್ಞೂ ಹಿಂಗೆ ಹೇಳ್ತಾ ಇದ್ದಾಳೆ, ನನ್ನ ಮಗನ ಎದುರಿಸ್ತಾ ಇದ್ದಾಳೆ. ಮದುವೆ ಆಗಿ ಒಬ್ಬ ಗಂಡಿದ್ರು ಹಿಂಗೆ ನನ್ನ ಮಗನ ಮೇಲೆ ಕಣ್ಣು ಹಾಕ್ಕೊಂಡು ಹಿಂಗೆ ಮಾಡ್ತಾ ಇದ್ದಾಳೆ ಇವಳು. ಇವಳು ಅಂತ ಓಟು ಬಿಟ್ಟೆಂಗ್ಸು. ಹಾಂ ಯಾರು ಉಗುಳಲ್ವೇ ಇವಳನ್ನ? ಹಾಂ ನಾಳೆ ಹೊತ್ನ ನನ್ನ ಮಗಗೆ ಸಮಸ್ಯೆ ಆದರೆ ಯಾರು ಹೊಣೆ ಇದಕ್ಕೆ? ಹಾಂ ಆಮೇಲೆ ಏನು ತಪ್ಪು ಮಾಡ್ದಿಲ್ದ ನನ್ನ ಮಗ ಜೈಲ್ಗೆ ಹೋಗ್ಬೇಕೆ? ಏನೋ ಅವ್ನು ನೋವು ಅನ್ಭವಿಸ್ಬೇಕೆ? ಹಾಂ, ಅವ್ನು ಇವತ್ತು ಒಬ್ರನ್ನ ಮಾತಾಡ್ಸಲ್ಲ. ಅವನಾಯ್ತು, ಅವ್ನ ಕೆಲಸ ಆಯ್ತು. ಇವತ್ತು ನನ್ನ ಮಗ ನಾನೊಂದಿಟ್ಟು ಬಾಯ್ ಮಾಡ್ತೀನಿ ಹೊರ್ತು ನನ್ನ ಗಂಡನೂ ನನ್ನ ಮಗ ಯಾವತ್ತು ಒಬ್ರ ತ ಬಾಯ್ ಮಾಡಿಲ್ಲ, ಒಬ್ರ ತ ಜಗಳ ಮಾಡ್ಕೊಂಡಿಲ್ಲ. ಅಷ್ಟು ಭಯಸ್ರು ಅಂತಾರ ಮೇಲೆ ಇಂಥ ಆರೋಪ ಒರ್ಸಕ್ ನಿಂತ್ಕೊಂಡಿದ್ಯೇನೆ ಬೇವರ್ಸಿ ಮುಂಡೆ? ಹಾಂ, ನಡಿಯ ಹೋಗೋಣ, ನಡಿಯೇ. ಇಲ್ಲ ಮಲಮಂಟಿ, ತಪ್ಪಾಯ್ತು ಮಲಮಂಟಿ, ಹಿಂಗೆ ಮಾಡಲ್ಲ, ಬೇಡ ಮಲಮಂಟಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಇಲ್ಲ ನನಗೆ ಮಾಡಲ್ಲ ಮಲಮಂಟಿ, ಏನೋ ತಪ್ಪಾಯ್ತು, ತಪ್ಪಾಯ್ತು ಮಲಮಂಟಿ, ಬೇಡ ಮಲಮಂಟಿ, ಬೇಡ.
ಅಲ್ಲ, ನಾನು ಹೇಳ್ದೆ ತಾನೆ, ಸುಮ್ಮನಾಗಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಈ ರೀತಿ ಬೆದರಿಕೆ ಹಾಕಿದ್ರೆ ಹಾಂ ಎಷ್ಟೋ ನಡೀತೈತೆ ಅಂತೇಳಿ. ಹಾಂ, ನಾಳೆ ಹೊತ್ತು ನಿನಗೇನಾನ ಸಮಸ್ಯೆ ಆದ್ರೂ ನನ್ನ ಮೇಲೆ ಬರುತ್ತಪ್ಪ, ಅವಾಗ ನಾನು ನಾನು ಅನ್ಭವ್ಸೋಕ್ಕಾಗುತ್ತಾ ನಿನ್ನಿಂದನಾ? ಹಾಂ, ಹೆಂಗೆಲ್ಲ ಬೆದರಿಕೆ ಆಗ್ತಲ್ಲ, ನನಗೆ ಕೈ ಕಾಲೆಲ್ಲ ನಡ್ಗೋಗ್ಬಿಟ್ವು. ನಾನು ಇಂಥವೆಲ್ಲ ಯಾವತ್ತು ಕಂಡವರೆಲ್ಲ ಏನಿಲ್ಲ, ಇಂಥವೆಲ್ಲ ಒಬ್ರು ಸವಾಸಕ್ಕೆ ನಾವು ಹೋದವ್ರನ್ನೆಲ್ಲ ಹಿಂಗೆಲ್ಲ ಮಾತಾಡ್ದವ್ರೆಲ್ಲ ಏನಿಲ್ಲ. ಹ್ಞೂ ನನಗೊಂಥರ ಭಯ ಆಗ್ಬಿಡ್ತು, ನಿದ್ದೆನೇ ಬರಲಿಲ್ಲಮ್ಮ ಮೊನ್ನೆ, ಹಂಗಾಗ್ಬಿಟ್ಟಿತ್ತು ನನಗೆ.
ಅಂತ ಒಂದು ಮಾತಂದಿಲ್ಲಲ್ಲ ಪಾಪ ನೀನು. ಯಮ್ಮ ಹಿಂಗಾಗೈತಿ, ಹಿಂಗೆ ಅಂದ್ಲು, ಹಿಂಗೆ ಬಂದಿದ್ಲು ಕಣಮ್ಮ ಅಂತೇಳಿ ನೀನು ಒಂದು ಮಾತಂದಿದ್ರೆ ಸಾಕಾಗಿತ್ತು ನನಗೆ, ನಾನು ನೋಡ್ಕೊಂತಿದ್ದೆ. ಹ್ಞೂ, ಇಲ್ಲ ಇವಾಗ ಇದನ್ನ ಏನೋ ಒಂದು ಇತ್ಯರ್ಥ ಮಾಡಿ ಕೈ ಬಿಡ್ಬೇಕು, ಹಿಂಗೆ ಬಿಟ್ರೆ ಆಗಲ್ಲ. ಇಷ್ಟೊಂದೆಲ್ಲ ಇವಳು ಹಿಂಗೆಲ್ಲ ಹೇಳು ಹೇಳು ನನ್ನ ಮಗನ ಬಗ್ಗೆ ಅಂತಂದರೆ ಮುಂದೆ ನನ್ನ ತೊಂದರೆ ಆಗೋದು ನಾನು ನನ್ನ ನಾನು ಸರಿ ಮಾಡ್ಕೋಬೇಕು. ನನಗೆ ನನಗೆ ತೊಂದರೆ ಆದ್ರೆ ಏನು ಯಾರೇನು ಬರಲ್ಲ, ಅದಕ್ಕೆ ನಾನೇನು ಬಿಡಲ್ಲ. ಹ್ಞೂ, ಅದೇನಾಗುತ್ತಾ ಆಗಲಿ, ನೋಡೇ ಬಿಡೋಣ, ಅದೇನಾನ ಆಗಲಿ, ಹ್ಞೂ ನೋಡೇ ಬಿಡ್ತೀನಿ. ಬೇಡ ಬೇಡ ಮಲಮಂಟಿ, ಬೇಡ. ಹ್ಞೂ, ಬೇಡ ಅಂಬೋದಲ್ಲ. ಏನಪ್ಪ ಮನಿಲ್ಲ, ಏನು ಮಾಡೋಣಪ್ಪ?
ಮಲ್ಲಮಂಟಿ, ನೀನು ಏನಾನ ಮಾಡು, ಹ್ಞೂ ಕಂಪ್ಲೇಂಟನ್ನ ಕೊಡು, ನಾಲ್ಕು ಜನ ನೂರಿನ ಜನನ ಕುಂಡ್ರಿಸಿ ಕ್ಯಾಕ್ ಕ್ಯಾಕ್ರಿಸಿ ಕ್ಯಾಕ್ ಕ್ಯಾಕ್ರಿಸಿ ಎಲ್ಲೆಡ್ ಕ್ಯಾಕ್ಸ್ಕೊಂಡು ತುಪ್ಕು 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 ಅಂತಾಳು ಮಕ್ಕು ಕೂಗುತ್ರು ನಾನು ಕೇಳಲ್ಲ. ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರನ್ನ ಕರೆಸಿ ಏನು ಅದು ಏನು ಮಾಡ್ತೀಯ, ಅದು ಏನು ಮಾಡ್ಬೇಕು ಅಂತ ಇದೆಯಾ ಅದನ್ನ ಮಾಡು, ನಾನು ಕೇಳಲ್ಲ. ಹ್ಞೂ ಕೇಳಲ್ಲ ಮಲ್ಲಮಂಟಿ ನಾನು. ಪಾಪ ಇವಾಗ ನವೀನ್ ಒಳ್ಳೆಯನು, ಅವನ ಜೀವನ ಮುಂದೆ ಹಾಳಾಗಬಾರ್ದು. ಸುಮ್ಮನೆ ಇಂಥ ನಿಷ್ಠುರ ವರ್ಷ ಹುಡುಗನ್ನ ಇದು ಮಾಡೋದಲ್ಲ, ಸುಮ್ಮನೆ ಕೆಟ್ಟ ಹೆಸ್ರು ತರೋದಲ್ಲ. ಹ್ಞೂ ಇಂಥ ಲೋಪರ್ ಮುಂಡೆಯಿಂದ ಇವಾಗ ಹಿಂಗೆ ಒಂದು ಈಟು ಹೆಚ್ಚು ಕಮ್ಮಿ ಆದ್ರೂ ಅಯ್ಯೋ ಹಂಗಂತ ಹಿಂಗಂತೆ ಅಂತ ಜನ ಮಾತಾಡ್ತಾರೆ. ಹ್ಞೂ ಸುಮ್ಮನೆ ಅಂಥ ಒಳ್ಳೆಯವ್ರಿಗೆ ಇಂಥ ಕೆಟ್ಟದ್ದು ಮಾಡೋದು ಬೇಡ. ಹ್ಞೂ ಎಂತೆಂಥ ಜನ ಇರ್ತಾರೆ, ಥೂ ಹೋಗು. ಹ್ಞೂ ಇವಾಗ ಏನು ಹೇಳ್ಬೇಕು ಅಂಬೋದೇ ಗೊತ್ತಾಗ್ತಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಹೊತ್ನಾಗ ನನ್ನ ಮಗುಗೆ ಏನಾರ ತೊಂದರೆ ಆದರೆ ನಾವೆಲ್ಲ ಅನ್ಭವ್ಸಕ್ಕೆ ಹೋಗೋಣ. ಅದಕ್ಕೆ ನಾಲ್ವರು ಮುಂದೆ ಇದನ್ನ ಬೈಲ್ಗೆ ಹಾಕ್ಬೇಕು, ಇಲ್ಲ ಕಂಪ್ಲೇಂಟ್ ಮಾಡ್ಬೇಕು, ಎಲ್ರಕ್ಕೊಂದು ಮಾಡ್ಬೇಕು ಅಂತ ನಾನು ತೀರ್ಮಾನ ತಗೊಂಡಿದ್ದೀನಿ, ಮಾಡ್ತೀನಿ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.